ನಮಸ್ಕಾರ ಎಲ್ರಿಗೂ, welcome to Preity's Silks. So Mysore crepe silk sarees ಅಲ್ಲಿ ತುಂಬಾ ಜನ ಕೇಳಿದ್ದಾರೆ, ಸಿಂಗಲ್ ಕಲರ್ಸ್ ಅಲ್ಲಿ ನಮಗೆ ವಿಡಿಯೋ ಮಾಡಿ ಹಾಕಿ, ನಮಗೆ ಕಲರ್ಸ್ ಬೇಕು ಅದರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಮ್ಮ ಕಸ್ಟಮರ್ಸ್ ರಿಕ್ವೆಸ್ಟ್ ಮೇಲೆ ಸಿಂಗಲ್ ಕಲರ್ದು Mysore crepe silk sarees, different thickness, different prices video ಮಾಡ್ತಾ ಇದ್ದೀನಿ. ಸ್ಯಾರಿ ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ, ಹಾಗೆ ಪ್ರೈಸಸ್ ಕೂಡ ಹೇಳ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. First one mustard yellow colour, eighty gram thickness, ಏಳು ಸಾವಿರದ ಇಪ್ಪತ್ತು ರೂಪಾಯಿ, ಸೆವೆನ್ ತೌಸಂಡ್ ಟ್ವೆಂಟಿ ಆಗುತ್ತೆ. ಸ್ಯಾರೀಸ್ ತೋರ್ಸೋಕೆ ತುಂಬಾನೇ ಇದೆ, ಸ್ವಲ್ಪ ಸ್ಪೀಡಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಸ್ಕ್ರೀನ್ ಶಾಟ್ ತೆಕ್ಕೊಳ್ಳಿ. ಇದು ಪಲ್ಲು, ಇದು ಬ್ಲೌಸ್, ಎಲ್ಲ ಸಿಂಗಲ್ ಕಲರ್ ಸ್ಯಾರೀಸ್ ಆಗಿರುತ್ತೆ. ನೆಕ್ಸ್ಟ್ ಆನಂದ ಬ್ಲೂ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್, ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ, nine thousand one eighty. Dark ಆನಂದ ಬ್ಲೂ ಬರುತ್ತೆ ಇದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಇದು ಬ್ಲ- ಪಲ್ಲು, blouse. Next peacock colour, eighty gram thickness, ಏಳು ಸಾವಿರದ ಐನೂರ ತೊಂಬತ್ತು ರೂಪಾಯಿ, ಸೆವೆನ್ ಫೈವ್ ನೈನ್ ಜೀರೋ ಆಗುತ್ತೆ. ಬೆಂಟೆಕ್ಸ್ ಬಾರ್ಡರ್, ಏಯ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ ಈ ರೀತಿ. ಇದು ಪಲ್ಲು, ಇದು blouse. Next navy blue, purplish navy blue, eight six five zero, ಎಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ, ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್. ಇದು ಪಲ್ಲು, ಇದು blouse. Next sea green, cyan ಅಂತೀವಲ್ಲ ಅದು, ನೈನ್ ತೌಸಂಡ್ ಒನ್ ಏಯ್ಟಿ, ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಈ ರೀತಿ ಬರುತ್ತೆ. ಪಲ್ಲು, ಬ್ಲೌಸ್. ನೆಕ್ಸ್ಟ್ ಲೈಟ್ ಪಿಂಕ್, ಒಂಬತ್ತು ಸಾವಿರದ ನೂರು ರೂಪಾಯಿ, hundred gram thickness, nine thousand one hundred. Light pink ಬರುತ್ತೆ ಇದು. ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ. ಇದು ಪಲ್ಲು, ಇದು blouse. Next black colour, hundred gram thickness, ಒಂಬತ್ತು ಸಾವಿರದ ನೂರು ರೂಪಾಯಿ, ನೈನ್ ತೌಸಂಡ್ ಒನ್ ಹಂಡ್ರೆಡ್. ಈ ರೀತಿ ಇರುತ್ತೆ. ಇದು ಪಲ್ಲು, ಇದು blouse. Next greyish blue, one twenty gram thickness. ಇದ್ರ ಪ್ರೈಸು ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ, ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಈ ರೀತಿ ಬರುತ್ತೆ ಎರಡು ಕಡೆಗೂ. ಇದು ಗ್ರೇಯಿಶ್ ಬ್ಲೂ, ಇದು ಪಲ್ಲು, ಇದು blouse. Next eighty gram thickness, ರಾಣಿ ಪಿಂಕ್ ಕಲರ್, ಒಂಬತ್ತು ಸಾವಿರ ಏಳು ಸಾವಿರದ ಒಂಬೈ ಐನೂರ ತೊಂಬತ್ತು ರೂಪಾಯಿ, seven five nine zero. Bentex border ಬರುತ್ತೆ, ರಾಣಿ ಕಲರ್. ಇದು ಪಲ್ಲು, ಇದು blouse. Next peach colour, one twenty gram thickness, ಒಂಬತ್ತು ಸಾವಿರದ ನೂರು ರೂಪಾಯಿ, nine thousand one hundred. Peach colour ಇದು, light peach. So pallu and blouse same ಇರುತ್ತೆ. Next wine colour, eight nine nine zero, ninety gram thickness, ninety to hundred ಬರುತ್ತೆ ಇದು, ಎಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ವೈನ್ ಕಲರ್ ಇದೆ ಇದು. ಇದು ಪಲ್ಲು, ಇದು blouse. Next light grey, one twenty gram thickness, nine thousand two hundred, ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ.
ಈ ರೀತಿ ಬರುತ್ತೆ. ಇದು ಪಲ್ಲು, ಇದು blouse. Next one bottle green, ninety gram thickness, ಎಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ, ಏಟ್ ತೌಸಂಡ್ ಏಟ್ ನೈಂಟಿ. ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ ಇದೆ. ಇದು ಪಲ್ಲು, ಇದು blouse. Next purple colour, ninety gram eighty gram thickness ಬರುತ್ತೆ, ಏಳು ಸಾವಿರದ ಐನೂರು, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ ಈ ರೀತಿ. ಇದು ಪಲ್ಲು, ಇದು ಬ್ಲೌಸ್. ಲೈಟ್ ಗ್ರೀನ್ ಅಲ್ಲಿ, ಪೇಸ್ಟಲ್ ಗ್ರೀನ್ ಅಲ್ಲಿ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್, ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ ಬರುತ್ತೆ, ನೈನ್ ತೌಸಂಡ್ ಒನ್ ಏಯ್ಟಿ. ಈ ರೀತಿ ಲೈಟ್ ಸ್ಯಾನ್ ಕಲರ್ ಬರುತ್ತೆ, ಪಲ್ಲು, ಬ್ಲೌಸ್. ನೆಕ್ಸ್ಟ್ ಲೈಟ್ ಬ್ಲೂ, ಏಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ, seven thousand nine twenty. Eighty to ninety gram thickness ಬರುತ್ತೆ ಇದು. ಲೈಟ್ ಸ್ಕೈ ಬ್ಲೂ ಇರುತ್ತೆ. ಇದು ಪಲ್ಲು, ಇದು blouse. Next one lavender, hundred gram thickness, ಒಂಬತ್ತು ಸಾವಿರದ ಮೂವತ್ತು ರೂಪಾಯಿ, ನೈನ್ ತೌಸಂಡ್ ಥರ್ಟಿ. ಎರಡು ಕಡೆಗೂ ಚಿಕ್ಕ ಬಾರ್ಡರ್ ಬರುತ್ತೆ ಈ ತರ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಮರೂನ್ ಕಲರ್, ಒಂಬತ್ತು ಏಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ, seven thousand nine twenty. Eighty to ninety gram thickness ಬರುತ್ತೆ. ಎರಡು ಕಡೆಗೂ ಈ ತರ ಸೇಮ್ ಬಾರ್ಡರ್ ಇರುತ್ತೆ. ಪಲ್ಲು, ಇದು ಬ್ಲೌಸ್. ಲೈಟ್ ಬ್ಲೂ ಅಲ್ಲಿ ಏಯ್ಟಿ ಗ್ರಾಮ್ ಥಿಕ್ನೆಸ್, ಏಳು ಸಾವಿರದ ಇಪ್ಪತ್ತು ರೂಪಾಯಿ, ಸೆವೆನ್ ತೌಸಂಡ್ ಟ್ವೆಂಟಿ ಆಗುತ್ತೆ. ಈ ರೀತಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್, ಪಲ್ಲು, blouse. Next one one twenty gram thickness ಅಲ್ಲಿ orange, nine thousand two hundred, ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ. ಈ ರೀತಿ ಇರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್, ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ, ನೈನ್ ತೌಸಂಡ್ ಒನ್ ಏಯ್ಟಿ. ಇದು ninety to hundred gram thickness ಬರುತ್ತೆ. ಸ್ಮಾಲ್ ಬಾರ್ಡರ್ ಇದೆ ಎರಡು ಕಡೆಗೂ. ಪಲ್ಲು, ಬ್ಲೌಸ್. ಸೊ ಮುಂದಿನ red colour, hundred gram thickness, ಒಂಬತ್ತು ಸಾವಿರದ ನೂರ ಅರವತ್ತು ರೂಪಾಯಿ, ನೈನ್ ತೌಸಂಡ್ ಒನ್ ಸಿಕ್ಸ್ಟಿ. ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ. ಇದು ಪಲ್ಲು, ಬ್ಲೌಸ್. ಈ ವಿಡಿಯೋದ ಕೊನೆಯ ಸೀರೆ ವೈನ್ ಕಲರ್, ಡಾರ್ಕ್ ವೈನ್, ಎಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ, ಏಟ್ ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ. ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಎರಡು ಕಡೆಗೂ ಈ ತರ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್. ಸೊ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸಾರೀಸ್. ನಿಮ್ಗೆ ಅದ್ರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಇಲ್ಲ ಶಾಪಿಗೆ ಬಂದು ತಗೋಬೇಕು ಅಂದ್ರೆ ಇನ್ನ ಹೆಚ್ಚಿನ ಕಲೆಕ್ಷನ್ಸ್ ಇದೆ ನೋಡಿ ತಗೊಳೋದಕ್ಕೆ ಶಾಪ್ ವಿಸಿಟ್ ಮಾಡಿ. ಅಂಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ತರ ಕಂಚಿಗೆ and Banarasi crepe silks and Banarasi georgettes ಮೇಲೆಲ್ಲ ಆಫರ್ ನಡೀತಾ ಇದೆ. Ten to fifteen percent discounts ಇದೆ. ಸೊ ಶಾಪಿಗೆ ಬಂದ್ರೆ ನೀವು ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಡಿಸ್ಕೌಂಟ್ಸ್ ಇರೋದು ನೆಕ್ಸ್ಟ್ ಸಂಡೇ ಸೆವೆಂತ್ ವರೆಗೂ. Thank you.